ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರೇನಪ್ಪ? ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಹೊತ್ತು ಮುಳುಗಿ ಇಲ್ಲಿ ಕುಂದ್ರಾಕಂತ್ರು ಭಾಳ ಖುಷಿ ಅನ್ಸಕತ್ತೈತಿ. ಮಗಳು ಚಾ ಮಾಡ್ಕೊಟ್ಟಾರ್ರಿ, ಸಖತ್ತಾಗಿ ಚಾ ಕುಡಿಯಕತ್ತೀವಿ ನೋಡ್ರಿ. ಚಾ ಜೊತೆಗೆ ಬ್ರೆಡ್ ಅನ್ನ ಎಂಜಾಯ್ ಮಾಡಕತ್ತೀವಿ. ಸೊ ಎಲ್ಲರೂ ಚಾ ಕುಡಿದ್ರೇನ್ರಪ್ಪ? ವಿಡಿಯೋ ನೋಡ್ತಿರುವಂಥವ್ರು ವಿಡಿಯೋನ ಮಾಡಿರ್ತೀವಿ ನೋಡ್ರಿ. ಬೆಳಗ್ಗೆ ಹಾಕ್ತೀವೋ ಸಾಯಂಕಾಲ ಹಾಕ್ತೀವೋ ಗೊತ್ತಾಗಲ್ರಿ. ಯಾಕಂದ್ರ ಅಪ್ಲೋಡು ಲೇಟ್ ಆಗಿಬಿಡ್ತಪ್ಪ ಅಂದ್ರೆ ಹಾಕೋದು ಲೇಟ್ ಆಗಿಬಿಡ್ತೈತಿ. ಅದಕ್ಕಂತೇಳಿ ಚಾ ಅರುತ್ತ ನನಗೆ ಭಾಳ ತನ ಮಾತಾಡ್ಕೊತ ಇದು ಮಾಡಿದ್ರೆ. ಹಾಗಾಗಿ ಮೊದಲು ಚಾ ಕುಡ್ದು ನಿಮ್ಮ ಜೊತೆಗೆ ಆಮೇಲೆ ಸಿಗ್ತೀವಿ. ಸೊ ಫ್ರೆಂಡ್ಸ, ನಾವು ಇನ್ನೂ ಇಲ್ಲೇ ಅದೀವ್ರಿ, ಈ ಹಳೆ ಮನೆಯೊಳಗೆ ಅದೀವಿ. ವಾತಾವರಣ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಇವತ್ತ ಶನಿವಾರ ನೋಡ್ರಿ. ಶನಿವಾರ ದಿನದ ಲಾಗನ್ನು ನಿಮ್ಮ ಜೊತೆಗೆ ಸಾಯಂಕಾಲ ಶೇರ್ ಮಾಡ್ಕೊಳಕತ್ತೀನಿ ರೀ.
ಏ ಗುರುವಾರ.
ಹಾಂ, ಗುರುವಾರೇ ನೋಡ್ರಿ, ಗುರುವಾರೇ ಅಂತ.
ಗುರುವಾರ. ಹ್ಮ್.
ಸೊ ಇನ್ನೊಂದೇನಪ್ಪ ಅಂತಂದ್ರೆ, ನನ್ನ ಮಗನಿಗೆ ಗುರುವಾರ, ಬುಧವಾರ, ಸಂಜೆ, ರಾತ್ರಿ, ಮುಂಜಾನೆ ಏನು ಗೊತ್ತಾಗಲ್ರಿ. ಸೊ ಗುರುವಾರ, ಸಾರಿ, ನಾನು ಗುರುವಾರ ಅಂತೀನಿ ನೋಡ್ರಿ. ಶನಿವಾರ ಫ್ರೆಂಡ್ಸ, ಇವತ್ತ ಸಂಜೆ ಮಾಡಿ ವಿಡಿಯೋನ ಶುರು ಮಾಡಿದ್ದೀನಿ. ನಾನು ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೆ ನೋಡ್ರಿ. ಕೆಲವರು ಎಲ್ಲ ರೀತಿಯಿಂದನೂ ಕಮೆಂಟ್ ಮಾಡ್ತಾರ ಅಂತೇಳಿ. ಎಲ್ಲಾನು ನಾವು ಯೂಟ್ಯೂಬ್ ಮಾಡ್ತೀವಂದ್ರೆ ನಮ್ಮಂಗೆ ನಮ್ಮ ಮನ್ಸಿನ ತಕ್ಕಂಗೆ ಕಮೆಂಟ್ ಯಾರೂ ಮಾಡಲ್ಲ. ಅದು ನೆಗೆಟಿವ್ನು ಬರ್ತಾವೆ, ಪಾಸಿಟಿವ್ನು ಬರ್ತಾವೆ, ಅದನ್ನ ಎಕ್ಸೆಪ್ಟ್ ಮಾಡ್ತೀವಿ. ಆದ್ರೂ ಅದನ್ನ ನೋಡಿದ ಗುಟ್ಟೆನ, ಕಮೆಂಟ್ಗಳು ನೋಡಿದ ಗುಟ್ಟೆನ ಹೆಂಗೆ ಅನ್ಸುತ್ತಪ್ಪ ಅಂದ್ರೆ ಮನ್ಸಿಗೆ ಭಾಳ ಬೇಜಾರಂತ ಅನಿಸ್ತದ್ರಿ. ಯಾಕೋ ನಿರಾಸೆ ಅಂತ ಅನಿಸ್ಬಿಡ್ತೈತಿ. ಒಂದ್ ತಾಸು 2 ತಾಸು ಆ ಕಮೆಂಟ್ ನೋಡೋಣ ಏನು ಮಾಡಕ್ ಮೂಡೇ ಬರಂಗಿಲ್ರಿ ಫ್ರೆಂಡ್ಸ. ಹೊಲಸು ಕೈ ಎದ್ದು ಬಡಾಪು ನೀನು, ಭಾಳ ಬೇಜಾರಂತ ಅನಿಸ್ತೈತಿ. ಯಾಕಂದ್ರ ನಾವ ಏನೋ ಒಂದು ಮನಸ್ಥಿತಿ ಇಟ್ಕೊಂಡು ವಿಡಿಯೋ ಮಾಡ್ತಿರ್ತೀವಿ, ಒಂದು ಶೂಟಿಂಗ್ ಮಾಡಿ ತೋರಿಸ್ತಿರ್ತೀವಿ. ಏನಪ್ಪ ಹಿಂಗತೆ ಮಾತಾಡ್ತಾರಂತೇಳಿ ಬೇಜಾರಾಯಿತು.
ಮುಂದೆ ಕಾಟಿಗೆ.
ಸೊ ಆ ಒಂದು ಕಾರಣಕ್ಕಾಗಿ ಅದು ವಿಡಿಯೋನ ನನಗೆ ಯಾಕೋ ಬೇಜಾರಿಂದ ಮಾಡಿದ್ದೆ. ಒಂದೊಂದು ಟೈಮ್ದಾಗ ಏನಾದರೂ ಅದರಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಖಂಡಿತ ಒಂದು ಕ್ಷಮೆ ಇರಲಿ ಅಂತೇಳಿ ಕೇಳ್ಕೊತೀನಿ. ಹಾಗೇನೆ ಈ ಚಾನಲ್ಲು ಕೂಡ ಒಳ್ಳೆ ರೀತಿಯಾಗಿ ವ್ಯೂಸ್ ಬರಕತ್ತಿದಾವ. ಇನ್ನೊಂದು ನಿಮ್ಮ ಜೊತೆಗೆ ಒಂದು ಖುಷಿ ವಿಷಯನ ಏನು ಶೇರ್ ಮಾಡ್ತೀನಪ್ಪ ಅಂತಂದ್ರೆ, ಒಂದು good news ಅಂತ ಹೇಳ್ಬೋದು. ನಮ್ಮ ಹೊಸ ಮನೆ opening ಆದ್ಮ್ಯಾಗ ಸೊ ನನಗೆ ಇನ್ನೊಂದು ಒಂದು ಹೊಸ ಇನ್ನೊಂದು ಗೆಲುವು ಸಿಕ್ಕೈತಂತ ಹೇಳಕ್ ಇಷ್ಟಪಡ್ತೀನಿ. ಆಗ ಗೆಲುವು ಏನಪ್ಪ ಅಂತಂದ್ರ, ನನ್ನ ಈ UK Savita YouTube channel ಏನೈತೆ ನೋಡ್ರಿ, ಇದು ಮಾನಿಟೈಸೇಷನ್ ಆನ್ ಐತ್ರಿ. ಮಾನಿಟೈಸೇಷನ್ ಆನ್ ಆಯಿತು ಅಂತಂದ್ರ ನನ್ನ ಈ ಚಾನಲ್ಗೆ ಇನ್ಮೇಲಿಂತ ಅರ್ನಿಂಗ್ ಅನ್ನೋದು ಶುರು ಆಗ್ತದ್ರಿ, ಪೇಮೆಂಟ್ ಅನ್ನೋದು ಶುರು ಆಗ್ತದ. ಮತ್ತು ಎರಡು ಚಾನಲ್ ಪೇಮೆಂಟ್ ತಗೋತಾರ ಸವಿತಾ ಸಿಸ್ಟರು, ತಿಂಗಳಿಗೇನು ಕಂಡಪಟ್ಟಿ ಒಂದು 20-30 ಸಾವಿರ ರೂಪಾಯಿ ದುಡಿತಾರೇನೋ ಅಂತ ಯಾರಾದರೂ ಅನ್ಕೊಂಡಿದ್ರ ಅದು ಸರಿನೂ ಅಂತ ಹೇಳ್ತೀನಿ, ತಪ್ಪುನು ಅಂತ ಹೇಳ್ತೀನಿ. ಯಾಕಂದ್ರೆ ಯೂಟ್ಯೂಬ ನಮ್ಗೆ ತಲೆ ಕೆಡಿಸ್ಕೊಂಡು ವಿಡಿಯೋ ಮಾಡಕ್ಕೆ ಶುರು ಮಾಡಿದ್ವಿ, ಬಿಟ್ಟು ಬೀಳಾರ್ದ ವಿಡಿಯೋ ಹಾಕಿದ್ವಿ, ಜನರಿಗೆ ಹತ್ರ ಆಗುವಂಥ ವಿಡಿಯೋಗಳು ಹಾಕಿದ್ವಿಪ್ಪ ಅಂದ್ರೆ ನೀವು ಏನಾದರೂ ಗೆಸ್ ಸ್ನೇಹ ಕೈ ತಕೋ ಹೋಗು. ಈ ಉಸುಗ್ನೆ ಬೇಕು ಅಡ್ಡಾಡಿ ಅದು ಕೆಬರಿ ಮುಚ್ಚೈತ್ರಿ, ಅಲ್ಲಿ ಕುತ್ಕೊಂಡು ಕೆಬ್ರಾಕತ್ತಾಳ. ಎಂಥ ಹುಚ್ಚು ಹುಡುಗಿ ಇರ್ಬೇಕು ನಮ್ಮ ಹುಡುಗಿ. ಸೊ ಇರ್ಲಿ, ಪರವಾಗಿಲ್ಲ. ಇನ್ನೊಂದೇನಪ್ಪ ಅಂತಂದ್ರೆ ಅದೇ ಹೇಳತ್ತಿದ್ದೆ ನೋಡ್ರಿ, ಕೈ ಹಿಡಿತು ನಮ್ಗೆ ಯೂಟ್ಯೂಬ್ ಚಾನಲ್ ಅಂತಂದ್ರೆ ಎರಡೂ ಚಾನಲ್ನಿಂದ ನಾನು ಎರಡು ಚಾನಲ್ ಸೇರಿ ನಾನು ದುಡಿಬೋದು ಫ್ರೆಂಡ್ಸ, ಇಲ್ಲ ನಂಗಿಲ್ಲ. ಬಟ್ ಅದು ಕಷ್ಟ ಅಂತ ಇರ್ತೈತ್ರಿ. ಆದ್ರೆ ಒಂದೊಂದು ಸರಿ ಕೈ ಹಿಡಿಯಂಗಿಲ್ರಿ ಒಂದೊಂದು ವಿಡಿಯೋಗಳು. ಇವಾಗ ನಾನು 4 ವರ್ಷ ಹತ್ರ ಹತ್ರ ಆಯಿತು ವಿಡಿಯೋ ಚಾಲೂ ಮಾಡಕತ್ತಿ, ವಿಡಿಯೋ ಮಾಡಕತ್ತಿ. ಸೊ ಅಷ್ಟು ಒಂದು ತಿಂಗಳೂ ನಾನು ಅಷ್ಟು ಪೇಮೆಂಟ್ ತಗೊಂಡಿಲ್ಲ. ಈಗ ಒಂದು ಸ್ವಲ್ಪ ದಿನ ತಿಂಗಳ ತೊಗೊಂಡಿನ್ರಿ, ಆಮೇಲೆ ಎಲ್ಲ 2 ತಿಂಗಳಿಗೆ 2 ತಿಂಗಳಿಗೆ ಪೇಮೆಂಟ್ ಆಗಕತ್ತೈತಿ ಫ್ರೆಂಡ್ಸ. ಸೊ ನಮ್ಮಂತರ್ಗಿ 2 ತಿಂಗಳಿಗೆ ಪೇಮೆಂಟ್ ಆದ್ರೂ ಅದು ನಮ್ಗೆ ದೊಡ್ಡದನೇ ರೀ. ಮನ್ಯಾಗ ಕೂತ್ ಮಾಡಾರ್ಗೆ 10-10 ರೂಪಾಯಿಗೂ ಕೂಡ ಬೆಲೆ ಐತಿ, ರೆಸ್ಪೆಕ್ಟ್ ಐತಿ. ಬಟ್ ಈ ಚಾನಲ್ಲು ಮೊನ್ನೆ ಮಾನಿಟೈಸೇಷನ್ ಆನ್ ಆಗೈತಿ ಫ್ರೆಂಡ್ಸ, ಮೇಲ್ ಬಂತು. ಅದಕ್ಕೆ ಸ್ವಲ್ಪ ಪ್ರೊಸೆಸ್ಗಳು ಇರ್ತಾವ್ರಿ, ಅದನ್ನೆಲ್ಲಾನು ಮಾಡಿ ಈ ಖುಷಿ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಿಕ್ಕ ಭಾಳ ಅಂದ್ರೆ ಭಾಳನೇ ಖುಷಿ ಅಂತಕ್ಕೆ ಅನ್ಸಕತ್ತದ. ಏನು ಹೇಳ್ತೀರಿ, ನಾವು ಪಟ್ಟಂತ ಕಷ್ಟಕ್ಕೆ ಪ್ರತಿಫಲ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ರೀ. ಈ ಇಳಿ ಸಂಜೆ ತಂಪಾದ ಹೊತ್ತಿನೊಳಗೆ ಒಂದು ನನ್ನ ಖುಷಿ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಿಕ್ಕ ನನಗೆ ಭಾಳನೇ ಸಂತೋಷ ಅಂತ ಅನ್ಸಕತ್ತದ. ಇದು ಕೂಡ ನನ್ನ ಗೆಲುವು ನೋಡ್ರಿ. ನನ್ನ ಮೇನ್ ಚಾನಲ್ನ ನಾನು ಮಾನಿಟೈಸೇಷನ್ ಮಾಡ್ಕೋಬೇಕಾದ್ರೆ ನಾನು ಒಂದು ವರ್ಷ ತೊಗೊಂಡಿದ್ದೀನಿ. ಬಟ್ ಇದು ನಾನು ಸೀರಿಯಸ್ ಆಗಿ ವಿಡಿಯೋ ಹಾಕೋತ ಬರ್ಲಿಲ್ಲ ರೀ ಇದ್ರೊಳಗೆ. ಇವಾಗ ಒಂದು 2 ತಿಂಗಳಿಂದ ನಾನು ಇದ್ರೊಳಗೆ ಸೀರಿಯಸ್ ಆಗಿ ವಿಡಿಯೋಗಳನ್ನ ಹಾಕಕತ್ತೀನಿ. ಆಲ್ರೆಡಿ ಇದನ್ನ ಚಾನಲ್ ಮಾಡಿ ಭಾಳ ದಿನನೇ ಆಯಿತು. ಬಟ್ ಯಾವಾಗೋ ಒಂದೆರಡು ವಿಡಿಯೋ ಹಾಕಿದ್ದೆ, ಅದಾದ್ಮ್ಯಾಗ ಮತ್ತೆ ಅವಾಗೊಂದು ಇವಾಗೊಂದು ಹಾಕ್ತಿದ್ದೆ. ಇದ್ರಾಗನೇ ಜಾಸ್ತಿ ವರ್ಕ್ ಇರ್ತೈತೆ ನನ್ನ ಮೇನ್ ಚಾನಲ್ದೊಳಗೆ. ಬಟ್ ಇವಾಗ ಮೊನ್ನೆ ಎಲ್ಲರೂ ಬಂದರು ಮಾಡಿದರು, ಹಾಗಾಗಿ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥವು ಫ್ಯಾಮಿಲಿ ಬ್ಲಾಗ್ಗಳು ಎಲ್ಲ ಹಾಕಿದೆ. ಅದಕ್ಕೆ ಟಾರ್ಗೆಟ್ ಇರ್ತೈತ್ರಿ 1000 ಸಬ್ಸ್ಕ್ರೈಬರ್ಸ, 4000 ವಾಚ್ ಅವರ. ಅದು ಕಂಪ್ಲೀಟ್ ಆಗಿ ಅದಕ್ಕೊಂದು ಸ್ವಲ್ಪ ಪ್ರೊಸೆಸ್ ಇರ್ತೈತ್ರಿ. ಅದೆಲ್ಲ ಮುಗಿಸ್ಕೊಂಡು ನಮ್ಮ ಚಾನಲ್ ಚೆಕ್ ಮಾಡ್ತಾರೆ ಅವರು. ನಾವು ಅಲ್ಲಿ ಟಾರ್ಗೆಟ್ ರೀಚ್ ಮಾಡಿದಾದ್ಮ್ಯಾಗ ಅದ್ರೊಳಗೆ ಇದನ್ನೇ ಹಾಕಬೇಕು, ಇದನ್ನ ಹಾಕಬಾರ್ದು ಅಂತೇಳಿ ರೂಲ್ಸ್ಗಳು ಇರ್ತಾವ್ರಿ ಯೂಟ್ಯೂಬ್ದೊಳಗೆ. ಯೂಟ್ಯೂಬ್ ಮಾಡ್ತೀವಂದ್ರೆ ನಾವು ಬೇಕಾಬಿಟ್ಟಿಯಾಗಿ ವಿಡಿಯೋ ಮಾಡಿ ಶೇರ್ ಮಾಡಿದ್ರೆ ಆಗಲ್ರಿ ಅದು. ಅದಕ್ಕೊಂದು ಪ್ರಾಪರಾಗಿ ಒಂದು ಗೈಡ್ಲೈನ್ಗಳು ಇರ್ತಾವ್ರಿ ಫ್ರೆಂಡ್ಸ್, ಇದನ್ನೇ ಮಾಡಬೇಕು ಇದನ್ನ ಮಾಡಬಾರ್ದು ಅಂತೇಳಿ ರೂಲ್ಸ್ಗಳು ಇರ್ತಾವ. ಅದನ್ನು ನಾವು ಬ್ರೇಕ್ ಮಾಡಿವೇನು ಏನು ಅಂತೇಳಿ ಅದೆಲ್ಲ ಸರ್ಚ್ ಮಾಡ್ತಾರೆ. ಅದೆಲ್ಲ ಮಾಡಿ ನೋಡಿ ನಮ್ಗೆ ಇನ್ಮೇಲೆ ನಿಮ್ಮ ಚಾನಲ್ಲು ಪೇಮೆಂಟ್ ಅಂದ್ರೆ ಒಂದು ದುಡ್ಡು ಸಂಪಾದನೆ ಮಾಡೋದಕ್ಕೆ ಅದಕ್ಕೆ ಒಂದು ಆ ರೂಲ್ಸಿಗೆಲ್ಲ ಅದು ಬದ್ಧವಾಗಿ ಐತೋ ಇಲ್ಲೋ, ನೀವು ವಿಡಿಯೋ ಕರೆಕ್ಟಾಗಿ ಮಾಡಿರೋ ಇಲ್ವೋ, ಏನಾದರೂ ಕಾಪಿ ಸ್ಟ್ರೈಕ್ ಬಿದ್ದೈತೇನೋ, ಗೈಡ್ಲೈನ್ ಸ್ಟ್ರೈಕ್ ಬಿದ್ದೈತೇನೋ, ಇದನ್ನೆಲ್ಲನೂ ಚೆಕ್ ಮಾಡಿ ಫೈನಲ್ ಆಗಿ ನಮ್ಗೆ ಒಂದು ಅದ್ರ ರಿಸಲ್ಟ್ ಏನಂತಂತ ಹೇಳ್ತಾರೆ. ಕೆಲವರಿಗೆ ಒಂದು ದಿನದೊಳಗೆ ಆದವ್ರದ್ದು ಉಂಟು, ಕೆಲವರಿಗೆ 2 ದಿನ, 3 ದಿನ, 8 ದಿನ, 10 ದಿನ ಆದ್ಮ್ಯಾಗೂ ಕೂಡ ಪ್ರೊಸೆಸ್ದೊಳಗೆ ಇರ್ತೈತಿ ಚಾನಲ. ಆಮೇಲೆ ಕೂಡ ಮಾನಿಟೈಸೇಷನ್ ಆನ್ ಆಗ್ತೈತಿ ಫ್ರೆಂಡ್ಸ. ನಂದು ಕೂಡ ಆಯಿತು, ಇದು ಲಘುಟನೇ ಆಯಿತು ಫ್ರೆಂಡ್ಸ. ಇದು 2 ದಿನದಾಗನೇ ಆಯಿತು ನಂದು ಪ್ರೊಸೆಸ್ ಎಲ್ಲ ಕಂಪ್ಲೀಟಾಗಿ ಮಾನಿಟೈಸೇಷನ್ ಸಕ್ಸಸ್ಫುಲ್ ಅಂತ ಕೇಸಿ ಎಲಿಜಿಬಲ್ ಆಯಿತು ನನ್ನ ಚಾನಲ. ಬಟ್ ನನ್ನ ಮೇನ್ ಚಾನಲ 3 ದಿನ ತೊಗೊಂಡಿತ್ತು ಫ್ರೆಂಡ್ಸ ನನ್ನ ಮಾನಿಟೈಸೇಷನ್ ಆನ್ ಆಗ್ಬೇಕಂದ್ರೆ. ಬಟ್ ಇದು ಅದಕ್ಕಿಂತ ಮುಂಚೆಕ ಆಗ್ಬಿಡ್ತು. ಯಾಕಂದ್ರೆ ಇವಾಗ ಭಾಳ ಜನ ಇದಾರೆ ಯೂಟ್ಯೂಬ್ದೊಳಗೆ ಕೆಲಸ ಮಾಡುವಂಥವ್ರು, ಹಾಗಾಗಿ ಲಘುಟನೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನನಗೂ ಕೂಡ ಭಾಳ ಖುಷಿ ಆಗೈತಿ. ಇದಕ್ಕೆಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನೀವು ಇರ್ಲಿಕ್ಕಪ್ಪ ಅಂದ್ರೆ ನಾವು ಯೂಟ್ಯೂಬರ, ಸಣ್ಣ ಯೂಟ್ಯೂಬರು ದೊಡ್ಡ ಯೂಟ್ಯೂಬರು ಅಂತೇಳಿ ನಾನು ಭೇದ ಭಾವ ಮಾಡಕ್ಕೆ ಹೋಗಲ್ಲ. ಯಾರೇ ಇರಲಕ್ಕ ಕಷ್ಟಪಡೋರ್ಗೆ ಬೆಲೆ ಅವ್ರವ್ರಿಗೆ ತಕ್ಕಂಗ ಸ್ವಲ್ಪ ಪ್ರತಿಫಲ ಸಿಗಲೇಬೇಕು, ಸಿಗ್ತದ. ನನಗೆ ಪ್ರತಿಫಲ ಅದ್ರ ತಕ್ಕಂಗೆ ಸಿಗಲಾಗೈತಿ. ಹಾಗಾಗಿ ನಾನು ವ್ಯೂಸ್ ಬರೋರಿಗೆ ದೊಡ್ಡ ಯೂಟ್ಯೂಬರ, ವ್ಯೂಸ್ ಬರದೇ ಇರೋರಿಗೆ ಸಣ್ಣ ಯೂಟ್ಯೂಬರ, ಈ ಥರ ನಾನು ಒಟ್ಟ ತಿಳ್ಕೊಳಕ್ಕೆ ಹೋಗಂಗಿಲ್ರಿ ಫ್ರೆಂಡ್ಸ. ಇನ್ನು ನಮ್ಗೆ ಟೈಮ್ ಐತಿ, ಇನ್ನು ನಾವು ಕಲ್ತ್ಕೋಬೇಕು ತಿಳ್ಕೊಬೇಕಂತನೇ ಹೇಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ನೋಡಿದ್ರೆ ನಾನು ಇವತ್ತು ಎಲ್ಲೋ ಯಾವ ಬೇರೆ ಥರನೇ ಲೈಫ್ ಲೀಡ್ ಮಾಡ್ಬೋದಾಗಿತ್ತು. ಸಬ್ಸ್ಕ್ರೈಬರ್ಸಿಗೆ ತಕ್ಕಂಗೆ ನನಗೆ ವ್ಯೂಸ್ ಬರಲ್ಲ, ಬಟ್ ಅದು ನನ್ನ ಸಕ್ಸಸ್. ಯಾಕಂದ್ರೆ ನನ್ನ ಶಾರ್ಟ್ಸ್ ವೀಡಿಯೋಗಳು ನನಗೆ ವೈರಲ್ ಆಗ್ತಾವ. ಶಾರ್ಟ್ಸ್ ಆದರೂ ಪರವಾಗಿಲ್ಲ, ಲೆಂತಿ ಆದರೂ ಪರವಾಗಿಲ್ಲ, ವ್ಯೂಸ್ ಬರ್ತಾವ. ಏನೋ ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿನೇ ಸಬ್ಸ್ಕ್ರೈಬ್ ಆಗಿರ್ತಾರ. ನನ್ನ ಮೇನ್ ಚಾನಲ್ದೊಳಗೂ ನಾನು ಅವಾರ್ಡ್ ತೊಗೊಂಡಿದ್ದೀನಿ, ಈ ಚಾನಲು ಮಾನಿಟೈಸೇಷನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸತತವಾಗಿ ನನ್ನದೇ ಆದಂಥ ಪ್ರಯತ್ನ ಐತಿ, ನನ್ನದೇ ಆದಂಥ ಒಂದು ಛಲ ಐತಿ. ಬಿಟ್ಟು ಬೀಳಾರ್ದ ಇದ್ರ ಯಾವುದೇ ರೀತಿಯಾದಂಥ ಇದಕ್ಕೆ ಮಾನಿಟೈಸೇಷನ್ ಅಪ್ಲೈ ಮಾಡೋದ್ರಿಂದ ಹಿಡ್ಕೊಂಡು ವಿಡಿಯೋ ಮಾಡೋದ್ರಿಂದ ಹಿಡ್ಕೊಂಡು ಎಷ್ಟು ಕಷ್ಟಪಡ್ತೀನಿ. ನನ್ನ ಫ್ಯಾಮಿಲಿಗೋಸ್ಕರ ನಾನು ಕಷ್ಟಪಡ್ತೀನಿ. ಯಾಕಂದ್ರೆ ನಾವು ನಾಲ್ಕು ಮಂದಿಯಾಗ ಇರ್ಬೇಕು ಚಂದಾಗ, ನಾವು ಚಂದಾಗ ಬಾಳೆ ಮಾಡಬೇಕು. ನಮ್ಮನ್ನು ನೋಡಿ ಹೀಯಾಳಿಸೋರ್ ಮುಂದೆ ನಾವು ಇದು ಮಾಡಿದೀವಪ್ಪ ನಾವು ಅನ್ನೋಷ್ಟು ನಾವು ತಲೆ ಎತ್ತಿ ಜೀವನ ಮಾಡಬೇಕು. ಈಗಿನ ಕಾಲದೊಳಗೆ ಎಲೆ ಮಾರಿ ಎಲೆ ಏನು ಎಲೆ ಮರಿ ಕಾಯಿ ಥರ ಅದು ಏನೋ ಸ್ವಲ್ಪ ಏನೋ ಮಿಸ್ಟೇಕ್ ಅದ ಅಂತ ಅನ್ಸಕತೈತ್ರಿ. ಎಲೆ ಮರಿ ಕಾಯಿ ಏನೋಪ್ಪ ಯಪ್ಪ, ನನಗೆ ಒಮ್ಮೊಮ್ಮೆ ಏನು ತಲೆಯಾಗ ಹೊಳೆಯಂಗಿಲ್ರಿ ಫ್ರೆಂಡ್ಸ. ಭಾಳ ಖುಷಿ ಆಯ್ತಂದ್ರೆ ಹಿಂಗತಿ ಆಗುತ್ತೆ ಏನೋ ಗೊತ್ತಿಲ್ಲ. ಭಾಳ ಕನ್ಫ್ಯೂಸ್ ಆಗಿದ್ರು ಒಂದೊಂದು ಸರಿ ಸ್ವಲ್ಪ ಕರೆಕ್ಟಾಗಿ ಮಾತಾಡಿರ್ತೀನಿ ಅಂದರೂ ಮತ್ತೊಮ್ಮೆ ಕ್ಲಿಯರ್ ಮಾಡ್ಕೊತಿರ್ತೀನಿ ರೀ. ಪರವಾಗಿಲ್ಲ, ಎಲ್ಲರೂ ಎಡುತ್ತಾರ, ಎಲ್ಲರೂ ಎಂತಿಂತೋ ಮೇಧಾವಿಗಳು ಕೂಡ ಒಂದೊಂದು ಟೈಮ್ದಾಗ ಮಿಸ್ಟೇಕ್ ಮಾಡ್ತಾರೆ. ಆಡೋ ಭಾಷೆದೊಳಗೆ ಒಂದೊಂದು ಸರಿ ಮಾತಾಡ್ಬಿಡ್ತೀವಿ. ಏನು ಪರವಾಗಿಲ್ಲ, ಅದರಿಂದ ಯಾರಿಗೂ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ತೊಂದರೆನೂ ಇಲ್ಲ. ಸೊ ಹಾಗಾಗಿ ಏನೋ ಒಂದೊಂದು ಸರಿ ಮಾತಾಡಿರ್ತೀವಿ, ಏನಾದರೂ ಅದು ತಪ್ಪಾಗಿದ್ರು ಕೂಡ ಕಮೆಂಟ್ನಾಗ ಹೇಳ್ರಿ. ಇನ್ನೊಂದೇನಪ್ಪ ಅಂದ್ರೆ ಭಾಳ ಖುಷಿ ಆಗೈತ್ರಿ ಈ ವಿಷಯನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳೋದ್ರಿಂದ.
ನಂದು ಚಾನಲ್ ಮಾನಿಟೇಷನ್ ಆನ್ ಆಗೈತಿ. ಇದಕ್ಕೆಲ್ಲ ನೀವೇ ಕಾರಣ, ಇದಕ್ಕೆಲ್ಲ ನೀವೇ ಸ್ಫೂರ್ತಿ. ಸೊ ಇದೇ ಥರ ಇನ್ನೂ ಹೆಚ್ಚೆಚ್ಚು ರೀತಿಯಾಗಿ ನನಗೆ ಸಪೋರ್ಟ್ ಕೊಡ್ತೀರಿ ಅಂತ ಅಂದ್ಕೊಂಡೀನಿ. ನಾವು ಬಡವ್ರಿ ಫ್ರೆಂಡ್ಸ, ಈಗ ಮನೆ ಅನ್ನೋದೊಂದು ಆಗೈತಿ ನಮಗೂ ಕೂಡ. ಸೊ ನಮ್ಮ ಮನೆ ನಾವು ಹೋಗ್ತೀವೋ ಇಲ್ವೋ ಅಂತ ಹೇಳ್ಕೇಸಿ ಹೇಳ್ತೀನಿ ಅಂತ ಹೇಳಿದ್ದೆ. ನಮ್ಗೆ ಅದು ಹೆಂಗೆ ಹೇಳ್ಬೇಕು, ಯಾವ ಥರ ಹೇಳ್ಬಾರ್ದು, ನೀವು ಅದನ್ನು ಯಾವ ಥರ ತೊಗೊತೀರಿ, ನಿಮ್ಮ ಒಂದು ರಿಯಾಕ್ಷನ್ ಹೆಂಗಿರ್ತೈತಿ, ಅದು ನನಗೂ ಕೂಡ ಕೇಳುವಂಥ ಕ್ಯೂರಿಯಾಸಿಟಿನೂ ಐತಿ. ಹಾಗಾಗಿ ನಾನು ಖಂಡಿತವಾಗ್ಲೂ ಕೂಡ ನೆಕ್ಸ್ಟ್ ಲಾಗ್ದೊಳಗೆ ಹೇಳ್ತೀನಿ, ನಾವು ಆ ಮನೆಗೆ ಹೋಗ್ತೀವೋ ಮತ್ತೆ ಹೋಗಲ್ವೋ ಅಂತೇಳಿ. ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಿ. ನನ್ನ ಲಾಗ್ದೊಳಗೆ ಜಾಸ್ತಿ ಸಸ್ಪೆನ್ಸ್ ಆಗಲಿ, ಜಾಸ್ತಿ ಏನಂತಂದ್ರೆ ಕ್ಯೂರಿಯಾಸಿಟಿ ಉಂಟು ಮಾಡುವಂಥ ಲಾಗ್ಗಳಾಗಲಿ ಇರಲ್ಲ, ನಾರ್ಮಲ್ ಲಾಗ್ ಇರ್ತಾವೆ. ಯಾಕಂದ್ರೆ ದಿನ ದಿನ ಯಾರ ಮನೆಗೂ ಸಸ್ಪೆನ್ಸ್ ಇರಲ್ಲ. ನಮ್ಮ ಮನ್ಯಾಗ ನನಗೆ ಎಲ್ಪ್ ಯಾರು ಮಾಡ್ತಾರೆ ಯಾರು ಮಾಡಲ್ಲ ನಿಮ್ಗೆ ಗೊತ್ತೈತಿ. ಒಬ್ಬಾಕೆ ಬಡ್ದಾಡ್ತಿರ್ತೀನಿ ಎಲ್ಲರಿಗೋಸ್ಕರ. ಹೆಂಗಿರುತ್ತೆ ನೋಡ್ರಿ ಜೀವನ, ನಾವು ಯಾರಿಗೋಸ್ಕರ ಮಾಡ್ತೀವಿ ಅವರಿಂದನೇ ನಮ್ಗೆ ಸಪೋರ್ಟ್ ಸಿಗ್ತಿರಂಗಿಲ್ಲ, ಆದ್ರೆ ಅದ್ರ ಒಂದು ಲಾಭನ ಮಾತ್ರ ಪಡ್ಕೊಂತಿರ್ತಾರ. ಅದೇ ಥರ ನನ್ನ ಬಾಳೆ ಆಗ್ಬಿಟ್ಟೈತೆ ನೋಡ್ರಿ ಸದ್ಯಕ್ಕೆ. ಅದ್ರ ಪರವಾಗಿಲ್ಲ, ನೋಡೋಣ ಅಂತ ಮುಂದಿನ ದಿನಗಳಲ್ಲಿ ಎಲ್ಲ ನಾ ಅನ್ಕೊಂಡಂಗೆ ಆಗ್ತಾವ, ಬಟ್ ಲೇಟ್ ಆಗ್ತಾವ. ಯಾವಾಗೂ ನನ್ನ ಹಣೆ ಬರ್ದಾಗ ರೆಡಿಮೇಡ್ ಯಾವುದು ಸಿಕ್ಕಿಲ್ಲ ನೋಡ್ರಿ. ಕಷ್ಟಪಡಬೇಕು, ಪಡ್ಕೋಬೇಕು. <laughs> ಇದೇ ಥರನೇ ಐತಿ ಜೀವನ. ಇರಲಿ, ತಾಳ್ಕೊಂತ ಹೋಗಮಂತ, ತಾಳದವನೇ ಬಾಳೆ ಏನು ಅಂತ ಕೇಸ್ ಒಂದು ಮಾತೈತಿ ನೋಡ್ರಿ. ಅದೇ ಥರ ಇದ್ದಿದ್ದಕ್ಕೇ ಇವತ್ತ ನನಗೆ ನಿಧಾನ ಸಿರಿ ಆದರೂ ಪರವಾಗಿಲ್ಲ ಅಂತೇಳಿ ಚಾನಲ್ ಮಾನಿಟೇಷನ್ ಆನ್ ಆಗೈತಿ. ಕಷ್ಟಪಡ್ತೀನಿ, ಎರಡು ಚಾನಲ್ದಾಗೂ ಸಾಧ್ಯ ಆದಷ್ಟು ವಿಡಿಯೋ ಹಾಕ್ತೀನಿ. ಮತ್ತು ವಿಡಿಯೋ ಜೊತೆಗೆ ಫ್ಯಾಮಿಲಿನೂ ನೋಡ್ಕೋಬೇಕು, ಮಕ್ಕಳ ಎಜುಕೇಷನ್ನು ನೋಡ್ಕೋಬೇಕು, ಅದನ್ನೆಲ್ಲ ನೋಡಿಕೊಂಡು ಎಕ್ಕರ್ಲಾಡ್ತೀನಿ ರೀ. ಯಾಕಂದ್ರೆ ನಮ್ಮದು ಬದುಕು ಸ್ವಲ್ಪ ಎಕ್ಕರ್ಲಾಟ ಐತಿ. ಯಾಕಂದ್ರೆ ನಮ್ಮದು ಲೋನ್ಗಳು ಎಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಖರ್ಚುಗಳು ಭಾಳ ಆಗಿದ್ದಾವೆ ರೀ ಮನೆ opening ಸಂಬಂಧ. ಅದಕ್ಕೆ ಎಷ್ಟಿದ್ರೂ ಒಂದೊಂದು ಟೈಮ್ದಾಗ ಮನೆ ಆಗಲಿ ಮದುವೆ ಆಗಲಿ ಒಂದು ಟೈಮಿಗೆ ನಾವು ಸಾಲ ಗುರಿ ಆಗ್ಬೇಕಾಗತ್ತೆ. ಹಂಗಂತೇಳಿ ಸ್ವಲ್ಪ ನನ್ನಿಂದ ಎಲ್ಪ್ ಆಗುತ್ತೆ ಯಜಮಾನ್ರಿಗೆ ಅಂತೇಳಿ ಬಡ್ದಾಡೋದು ನೋಡ್ರಿ. ಅದನ್ನ ಬಿಟ್ರೆ ಮತ್ತೇನೈತ್ರಿ ನಮ್ಗಾರ ಏನ್ರಿ ಫ್ರೆಂಡ್ಸ, ಗುಡ್ಡು ಬೇಡದು ಎಡ್ಕಣ್ಣಂತ. ನಾವು ನಮ್ಮ ಮಕ್ಕಳು ನನ್ನ ಗಂಡ ನಾವು ಚಂದ ಇರಬೇಕು, ನಮ್ಮ ಮಕ್ಕಳು ಚಲೋ ಇರಬೇಕು, ಒಳ್ಳೆ ಎಜುಕೇಷನ್ ತೊಗೋಬೇಕು, ನಮ್ಮ ಗಂಡ ನಾಲ್ಕು ಮಂದಿ ಬರಬೇಕು, ನಾವು ಯಾರಿಗೆ ಯಪ್ಪ ಅನ್ಬಾರ್ದು, ಫ್ಯಾಮಿಲಿ ಒಳಗೆ ನಮಗೇನು ಕಮ್ಮಿಪನ ಆಗ್ಬಾರ್ದಂತ. ನಾನಲ್ಲ ನೀವೂ ಅದೇ ವಿಚಾರ ಮಾಡ್ತೀರಿ. ಎಲ್ಲ ಹೆಣ್ಮಕ್ಳು ಮನೆಯೊಳಗೆ ಏನಾದರೂ ತಮ್ಮದೊಂದು ಹುದ್ದೆ ಅಂತೇಳಿ ಏನು ಅವ್ರ ಕಡೆಯಿಂದ ಏನು ಸಾಧ್ಯ ಆಗುತ್ತೆ ಅದನ್ನ ಯಾರೆಲ್ಲ ಮಾಡ್ತೀರಿ ಅವ್ರಿಗೆ. ಮತ್ತು ಮನೆ ಅದು ಎಲ್ಲ ಬರೀ ಉದ್ಯೋಗ ಮಾಡಿದ್ರೆ ಅಷ್ಟೇ ಗ್ರೇಟ್ ಅಂತಲ್ಲ, ಮನೆ ನೋಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಈಗಿನ ಮಕ್ಕಳದ್ದು ಎಜುಕೇಷನ್ ನೋಡಿಕೊಂಡು ಎಲ್ಲರಿಗೆ ಪ್ರೀತಿ ವಿಶ್ವಾಸದಿಂದ ಯಾರೆಲ್ಲ ಮನ್ಯಾಗ ಹೌಸ್ ವೈಫ್ ಆಗಿ ನಂತರ ಇರ್ತೀರಿ ಅವ್ರಿಗೆಲ್ಲರಿಗೂ ಕೂಡ ನಾನು ಇವತ್ತು ಅಭಿನಂದನೆಗಳು ಅಂತ ಹೇಳ್ತೀನಿ ನೋಡ್ರಿ. ಯಾಕಂದ್ರೆ ನಾವು ಹೆಣ್ಮಕ್ಳು ಯಾರಿಗೂ ಏನು ಕಡಿಮೆ ಇಲ್ಲ. ಬರೀ ನಾನು ಯೂಟ್ಯೂಬ್ ಮಾಡ್ತೀನಿ ನಾನೇ ಗ್ರೇಟ್ ಅಂತ ಕೇಸ್ ನಾನು ಅನ್ಕೊಳಕ್ ಹೋಗಂಗಿಲ್ಲ. ಆದ್ರೆ ನಂತರ ಹೆಣ್ಮಕ್ಳು ಏನಾದರೂ ಮನ್ಯಾಗ ಕೂತು ಮಾಡ್ತೀನಿ ಅನ್ನೋರಿಗೆ ಯೂಟ್ಯೂಬ್ ಗ್ರೇಟ್. ಯೂಟ್ಯೂಬ್ ಮಾಡಿರಿ, ಯೂಟ್ಯೂಬಿಗೆ ಬರ್ರಿ. ನಿಮ್ಮ ಫ್ಯಾಮಿಲಿ ಒಳಗೆ ಅಲೋ ಕೊಟ್ಟರು ಯೂಟ್ಯೂಬ್ ಮಾಡಿರಿ ಅಂತಂದ್ರೆ ಖಂಡಿತವಾಗ್ಲೂ ಮಾಡಿರಿ. ನನಗೆ ಸ್ಟಾರ್ಟಿಂಗ್ ಯಾರೂ ಪರ್ಮಿಷನ್ ಕೊಟ್ಟಿದ್ದಿಲ್ಲ, ಯಾರು ಮಾಡು ಅಂದಿದ್ದಿಲ್ಲ. ಫ್ಯಾಮಿಲಿ ಒಳಗೆ ಬ್ಲಾಗರು ಯಾರೂ ಇರಲಿಲ್ಲ. ಫ್ಯಾಮಿಲಿ ಒಳಗೆ ಇದಕ್ಕೆ ಏನೆಲ್ಲ ಬೇಕು ಏನು ಬೇಡ ಇದ್ರ ಬಗ್ಗೆ ತಿಳ್ಕೊಂಡವರು ಯಾರೂ ಇರಲಿಲ್ಲ, ಸಜೆಷನ್ ಕೊಡೋರು ಯಾರೂ ಇರಲಿಲ್ಲ, ನಾನು ಬಿಟ್ಟು ಕೂತಾಗ ಮೋಟಿವೇಶನ್ ಮಾಡೋರು ಯಾರೂ ಇರಲಿಲ್ಲ. ಏನೋ ಛಲ ಇಟ್ಕೊಂಡು ಮಾಡಿದೆ, ಸಕ್ಸಸ್ ಆಯಿತು. ಅದೇ ಅದು ಮಾಡಿದ್ದಕ್ಕೆ ಅದು ಆಗ್ಲಿಲ್ಲಪ್ಪ ಅಂತಂದ್ರೆ ನನ್ನ ಜೀವನ ಎದಕ್ಕೂ ಬ್ಯಾಡ್ರಿ, ಆ ಥರ ಆಗ್ಬಿಡ್ತಿತ್ತು ಫ್ರೆಂಡ್ಸ್. ಅಯ್ಯೋ ಏನು ಮಾಡಿದ್ಲು ನೋಡು, ಏನು ಮಾಡಿ ಬಕ್ಕರ್ ಬಿದ್ಲೆ ಏನ, ಏನು ಮಾಡ್ತೀನಂತ ಹೋದ್ಲು ಎಲ್ಲ ಹಂಗ ಕೂತ್ ನೋಡು, ಏನು ಮಾಡಿದ್ಲು ಏನು ಮಾಡಿದ್ಲು, ಹಿಂಗೆಲ್ಲ ಮಾತು ಬರ್ತಿದ್ವು ರೀ. ಇವತ್ತೇನೋ ಅದಕ್ಕೊಂದು ಐತಪ್ಪ, ಅದರಿಂದ ಒಂದು ಒಳ್ಳೆ ವಿಷಯ ಒಳ್ಳೆ ಸಮಾಚಾರ ಮಾಡ್ಬೋದು, ದುಡಿಬೋದು ಅಂತೇಳಿ ತೋರಿಸ್ಕೊಟ್ಟಿನಿ. ಛಲ ಇವ್ ಬಿಡ್ಲಾರ್ದನೆ. ಇವತ್ತು ಭಾಳ ಜನ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತಾರ, ಖುಷಿ ಪಡ್ತಾರ, ಇಲ್ಲ ಮಾಡಿದ್ಲಪ್ಪ ಸಾಧನೆ ಮಾಡಿದ್ಲು, ಅವಾರ್ಡ್ ತೊಗೊಂಡ್ಲು ಅಂತೇಳಿ. ನನ್ನ ಫ್ಯಾಮಿಲಿ ಒಳಗೆ ಭಾಳ ಜನ ಹೆಮ್ಮೆಯಿಂದ ನನ್ನ ಬೆನ್ನಿಂದ ಹೇಳ್ಕೊತಾರ. ಇನ್ನು ಕೆಲವೊಬ್ರು ಹೊಟ್ಟೆ ಕಿಚ್ಚಿನಿಂದನೂ ಇರ್ತಾರ, ಅಯ್ಯ ಅವ್ರು ಅದು ಕಳ್ಸಿದ್ರು, ಅವ್ರು ಇದು ಕಳ್ಸಿದ್ರು, ಹಂಗಾತು ಹಿಂಗಾತು, ಹಿಂಗೆಲ್ಲ ನೆಗೆಟಿವ್ನು ಕೂಡ ಮಾತಾಡ್ತಾರ. ಯಾರಿಗೂ ಏನು ಹೇಳೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಒಬ್ರು ಮನುಷ್ಯರನ್ನ ನಾವು ಗಳಿಸ್ಕೋಬೇಕಂದ್ರ, ಅವ್ರ ಮನ್ಸಿನ ನಾವು ಒಕ್ಕೋಬೇಕಂದ್ರ ರಗಡ್ ಅದಕ್ಕೆ ಎಕ್ಕರ್ಲಾಟ ಇರ್ತೈತ್ರಿ. ಒಂದ ದಿನಕ್ಕೆ ಎರಡ ದಿನಕ್ಕೆ ನಾವು ಒಬ್ರ ಮನಸ್ಸು ಗೆಲ್ಲಕ್ಕಾಗಲ್ಲ. ಯಾಕಂದ್ರೆ ನಂದು ಸತತ 4 ವರ್ಷದ ಪ್ರಯತ್ನ ಐತಿ. ನನ್ನೆಲ್ಲ ಸಪೋರ್ಟರ್ಸ್ಗೂ ಕೂಡ ನಾನು ಭಾಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿನ್ನೆ ವಿಡಿಯೋಗೆ ಭಾಳ ಜನ ಸಪೋರ್ಟ್ ಮಾಡಿದ್ರಿ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಒಂದು ಕ್ಷಮೆ ಇರಲಿ, ಯಾಕಪ್ಪ ಅಂದ್ರೆ ನಾನು ಎಲ್ಲರಿಗೂ ರಿಪ್ಲೈ ಕೊಡಲಾಗಿನ್ರಿ. ಹೊಸ ಚಾನಲ್ ಆಗಿರ್ಬೋದು, ನನ್ನ ಮೇನ್ ಚಾನಲ್ ಆಗಿರ್ಬೋದು, ನನ್ಗೆ ಸ್ವಲ್ಪ ಜಾಸ್ತಿ ಕೆಲಸ opening ಆದ್ಮೇಲೆ ಭಾಳ ಕೆಲಸ ಇತ್ರಿ. ಹಾಗಾಗಿ ನನಗೆ ಎಲ್ಲ ಕಮೆಂಟ್ಸ್ ಓದೀನಿ, ಆದ್ರೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಹಾರ್ಟ್ ಸಿಂಬಲ್ ಅಂತೂ ಎಲ್ಲರಿಗೂ ಕೊಟ್ಟೇ ಕೊಟ್ಟೀನಿ. ಸ್ವಲ್ಪ ಬ್ಯುಸಿ ಒಳಗೆ ಅದೀನ್ರಿ. ಸೊ ಹಾಗಾಗಿ ಮತ್ತೆ ಮೊದಲಿನ ಥರ ದಿನಾಲೂ ನಾನು ಕಮೆಂಟ್ಸನ್ನು ಓದಿ ರಿಪ್ಲೈ ಕೊಡ್ತೀನಿ. ಹಾಗಾಗಿ ಎಲ್ಲ ಕಮೆಂಟ್ಸ್ ತಗೊಂಡು ಇದ್ರೊಳಗೆ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಸೊ ಹೆಂಗೆ ಅನಿಸಿತು ನನ್ನ ಹೊಸ ಚಾನಲ ಮಾನಿಟೇಷನ್ ಆಗಿದ್ದು ಖುಷಿ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಕಷ್ಟ ಸುಖ ಎಲ್ಲವನ್ನು ಹೇಳ್ಕೊತೀನಿ. ಯಾಕಂದ್ರೆ ನೀವು ನನಗೆ ಸದ್ಯಕ್ಕೆ ನೀವು ನನಗೆ ಕಾಣಿಸಂಗಿಲ್ರಿ, ಆದ್ರೆ ನಿಮ್ಮ ಕಮೆಂಟ್ ಮುಖಾಂತರ ನಿಮ್ಮನ್ನು ನೋಡ್ತೀನಿ. ನಿಮ್ಮ ಕಮೆಂಟ್ ಮುಖಾಂತರ ನಿಮ್ಮ ಮನಸ್ಥಿತಿಯನ್ನು, ನಿಮ್ಮ ಒಂದು ಮನಸ್ಸಿನ ರೂಪವನ್ನು ನಾನು ನೋಡ್ತೀನಿ. ಆದ್ರೆ ನನ್ನನ್ನು ನೀವು ದಿನ ನೋಡ್ತೀರಿ, ಬಟ್ ನಿಮ್ಮನ್ನ ನಾನು ನೋಡ್ಲಿಕ್ಕಂದ್ರೂ ಕೂಡ ಈ ಕ್ಯಾಮರಾ ಆನ್ ಮಾಡಿದ್ನಿ ಅಂದ್ರೆ ನಾನು ಲಕ್ಷಾಂತರ ಜನರು ಎದುರುಗಡೆ ಮಾತಾಡಕತ್ತೀನೇನಪ್ಪ ಅನ್ನಂಗೆ ನನಗೆ ಫೀಲ್ ಆಗ್ತದ. ಬರೀ ಕ್ಯಾಮರಾ ಅಷ್ಟೇ ಮುಂದೆ ನಾ ಮಾತಾಡ್ಬೋದು, ಬಟ್ ಕ್ಯಾಮರಾ ಹಿಂದಿನ ಕೆಲಸ ಎಷ್ಟು ಇರುತ್ತೆ ಅಂತೇಳಿ ಅದು ಒಬ್ಬ ಯೂಟ್ಯೂಬರಿಗೆ ಅಷ್ಟೇ ಗೊತ್ತಿರ್ತೈತ್ರಿ. ಸೊ ನೀವು ವಿಡಿಯೋ ನೋಡ್ತಿರ್ಬೋದು, ಒಂದು 15ರಿಂದ 25, 28, 29 ನಿಮಿಷ ನೀವು ಒಂದು ಅರ್ಧ ತಾಸಿಂದು ವಿಡಿಯೋನೇ ಒಂದೊಂದು ಸರಿ ಹಾಕಿರ್ತೀವಿ ಬ್ಲಾಗರ್ಸ್ಗಳು. ಅಂದ್ರೆ 15-20 ನಿಮಿಷದ ಹಿಂದಿಂದು ಕೆಲಸ ಒಂದು ಇಡೀ ದಿನನೇ ಹೋಗಿರ್ತೈತ್ರಿ ಫ್ರೆಂಡ್ಸ. ಹಾಗಾಗಿ ಪ್ರತಿಯೊಬ್ಬ ಯೂಟ್ಯೂಬರ ಯಾರಾದ್ರೂ ನಂತರ ಮಾಡೋರು ಕಷ್ಟಪಡ್ತಿರ್ತಾರ, ಅವ್ರಿಗೆ ಅವಶ್ಯಕತೆ ಇತ್ತಂದ್ರೆ ಒಂದೊಂದು ವ್ಯೂಸ್ ಕೊಡ್ರಿ. ವ್ಯೂಸ್ ಅಂತಂದ್ರೆ ನೀವು ಆ ವಿಡಿಯೋನ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಒಬ್ಬಾಕಿಗೆ ವಿಡಿಯೋ ನೋಡಂತ ನಾ ಹೇಳಲ್ಲ, ನಂತರ ಮಾಡೋರಿಗೆ ನಿಮ್ಗೆ ಟೈಮ್ ಇತ್ತು, ಅವ್ರ ರೂಟೀನು ಕೂಡ ನಿಮ್ಗೆ ಇಷ್ಟ ಆಯಿತು, ಅವ್ರ ಲೈಫ್ ಸ್ಟೈಲ್ ಇಷ್ಟ ಆಯಿತು, ಅವರಿಂದ ಏನೋ ಒಂದು ಖುಷಿ ಸಿಗುತ್ತಂದ್ರೆ ಅವ್ರಿಗೂ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ರಿ ಅಂತಲೇ ನಾನು ಕೇಳ್ಕೊತೀನಿ. ಸಾಯಂಕಾಲ ಆಯ್ತು ನೋಡ್ರಿ, ಇಲ್ಲೇ ಆರಾಮ್ಸೆ ಕೂತೀವಿ. ಸ್ವಲ್ಪ ಆ ಕಡೆ ಕೂತ್ರ ಸ್ವಲ್ಪ ಒಳ್ಳೆ ವ್ಯೂ ಸಿಗ್ತೈತಿ ಈ ಟೈಮಿನೊಳಗೆ. ಮೊದಲೆಲ್ಲ ಕುರ್ಚಿ ಹಾಕೊಂಡು ಕುಂಡಿರ್ತಿದ್ದೆ, ಕುರ್ಚಿ ಹಾಕೊಂಡು ಕುಂದ್ರೋದಕ್ಕಿಂತ ಹಿಂಗೇನೆ ಕೂತ್ ನೋಡೋಕೆ ಒಂದು ಖುಷಿ ಅಂತ ಅನಿಸ್ತೈತಿ. ಸೊ ಹಾಗಾಗಿ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಧನ್ಯವಾದಗಳು ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಕೂಡ. ಸೊ ಇನ್ಮೇಲೆ ಜವಾಬ್ದಾರಿ ಜಾಸ್ತಿ ಐತ್ರಿ, ಯಾಕಂದ್ರೆ ಮಾನಿಟೈಸೇಷನ್ ಆನ್ ಆಯಿತು, ಇನ್ಮೇಲೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಬರ್ತೈತಿ. ಅದನ್ನೆಲ್ಲ ನೋಡಿಕೊಂಡು ಹೆಣ್ಮಕ್ಳಿಗೆ ಮನೆಯೊಳಗೆ ಎಷ್ಟು ಜವಾಬ್ದಾರಿ ಇರುತ್ತೆ ನಿಮಗೆ ಗೊತ್ತಲ್ರಿ. ಅದ್ರ ಜೊತೆಗೆ ಇದು ಒಂದು ಜವಾಬ್ದಾರಿ, ಇದು ನನಗೊಂದು ಜಾಬ ನೋಡ್ರಿ ಫ್ರೆಂಡ್ಸ. ಈಗ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ನಿ ಅಂದ್ರೆ ಟೈಮ್ ಸರಿ ಹೋಗ್ಬೇಕಾಕಿತ್ತು, ಟೈಮ್ ಸರಿ ಮಾಡಿ ಮನೆಗೆ ಬರ್ಬೇಕಾಕಿತ್ತು. ಮನೆ ಒಂದು ಕೆಲಸ ಒಂದು ಬಿಟ್ರು ಹೊರಗಿಂದ ಹೋಗಿ ಆ ಟೈಮಿಗೆ ನಾವು ಅಲ್ಲಿ ಜಾಯ್ನ್ ಆಗಿ ಆ ಕೆಲಸ ಮುಗಿಸಿ ಆ ಟೈಮಿಗೆ ನಾವು ಮನೆಗೆ ಬರ್ಬೇಕಾಕಿತ್ತು ರೀ. ಬಟ್ ಇಲ್ಲಿ ಹಂಗಲ್ಲ ಫ್ರೆಂಡ್ಸ, ಯೂಟ್ಯೂಬ್ ಅಂತಂದ್ರೆ ಕೆಲವು ಅದೇನೋ ಅಲ್ಲಗಳಿರ್ತಾರ, ಬಟ್ ಇದಕ್ಕೂ ರೂಲ್ಸ್ ಇರ್ತಾವು, ಇದಕ್ಕೂ ಕೂಡ ಗೈಡ್ಲೈನ್ ಸ್ಟ್ರೈಕ್ ಇರ್ತಾವು, ಇದಕ್ಕೂ ನಮ್ಮ ಟೈಮ್ ಸರಿ ವಿಡಿಯೋ ಹಾಕ್ಬೇಕಾಗ್ತದ, ಎಲ್ಲಾನು ಕೆಲಸಗಳು ಇರ್ತಾವ್ರಿ. ಬಟ್ ಅದು ಯಾರಿಗೂ ಕಾಣಿಸಲ್ಲ, ಬರೀ ಕ್ಯಾಮ್ರಾ ಹಿಡ್ಕೊಂಡು ನಿಂದ್ರದಷ್ಟೇ ಕಾಣಿಸ್ತೈತಿ. ಇರ್ಲಿ ಫ್ರೆಂಡ್ಸ, ಮಾಡೋಣ ಅಂತ ಕಷ್ಟಪಡೋಣ, ಅಲ್ಲಿಂದ ಇಲ್ಲಿ ತನ ಸೋತಿಲ್ಲ ಯಾವುದಕ್ಕೂ ಕೂಡ, ಇರ್ಲಿ ಒಳ್ಳೇದಾಗುತ್ತಂತೇಳಿ ಮಾಡ್ಕೊತ ಹೊಂಟೀನಿ. ಅದಕ್ಕೆ ಸಕ್ಸಸ್ ಸಿಕ್ಕೈತಿ ಇದ್ರ ಮುಖಾಂತರ, ಇಷ್ಟೇ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ಸೊ ಯೂಟ್ಯೂಬ್ದೊಳಗೆ ನೀವು ಏನೇ ಕಲೀಲಿಕ್ಕಂದ್ರೂ ಕೂಡ ಸಮಾಧಾನ ಮತ್ತು ತಾಳ್ಮೆ ಅನ್ನೋದು, ಪೇಷನ್ಸ್ ಮೇನ್ ಕಲಿತೀರಿ ಯೂಟ್ಯೂಬ್ದೊಳಗೆ. ಇಷ್ಟ ರೀ. ಈ ವಿಡಿಯೋದ ಬಗ್ಗೆ ಏನು ಅನ್ಸಿತ್ತು ಅಭಿಪ್ರಾಯ ಅಂತ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್.